ನಮಸ್ಕಾರ ಸ್ನೇಹಿತರೆ, ವಿಷಯ ಮಾನಸಿಕ ರೋಗಗಳು. ನಾವು ಪ್ರತಿನಿತ್ಯವೂ ಕೂಡ ಖಿನ್ನತೆ ಕಾಯಿಲೆ, ಆತಂಕ ಭಯದ ಮನೋರೋಗಗಳು, ಉನ್ಮಾದ ಮನೋರೋಗ, ಗೀಳು ಮನೋರೋಗ, ಸ್ಕಿಜೋಫ್ರೇನಿಯಾ, ಬೈಪೋಲರ್ ಡಿಸಾರ್ಡರ್, ಇಳಿವಯಸ್ಸಿನ ಮರೆವಿನ ರೋಗ, ಮದ್ಯಪಾನ ಮಾದಕ ವಸ್ತುಗಳ ಚಟ, ಬುದ್ಧಿಮಾಂದ್ಯತೆ, ವ್ಯಕ್ತಿತ್ವ ದೋಷದ ಕಾಯಿಲೆಗಳಂಥ ಮಾನಸಿಕ ಕಾಯಿಲೆಗಳ ಬಗ್ಗೆ ಕೇಳುತ್ತೇವೆ. ಬನ್ನಿ, ಇಂದು ಹಿಂದೆಂದೂ ನಾವು ಕಂಡು ಕೇಳರಿಯದ ಭೀಕರ ಮಾನಸಿಕ ರೋಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಅವೆಂದರೆ ಡ್ಯುಯಲ್ ಪರ್ಸನಾಲಿಟಿ. ಸಾಮಾನ್ಯವಾಗಿ ಒಬ್ಬರು ಇಬ್ಬರಾಗುವ ಪ್ರಕ್ರಿಯೆ. ಹಲವಾರು ಸಂದರ್ಭದಲ್ಲಿ ನಾವು ಪೇಪರ್ಗಳಲ್ಲಿ, ನ್ಯೂಸ್ಗಳಲ್ಲಿ 60 ವರ್ಷದ ವೃದ್ಧೆಯೊಬ್ಬಳು 16 ವರ್ಷದ ಹುಡುಗಿಯ ಹಾಗೆ ವರ್ತಿಸುತ್ತಾಳೆ, 16 ವರ್ಷದ ಹುಡುಗಿಯೊಬ್ಬಳು 70ರ ವೃದ್ಧಳಂತೆ ಮಾತನಾಡುತ್ತಾಳೆ ಎಂಬ ಸಂಗತಿಯನ್ನು ಕೇಳಿರುತ್ತೇವೆ. ಅದೆಂದರೆ psych personality, multiple personality, dual personality, ದ್ವಿವ್ಯಕ್ತಿತ್ವ, ಬಹುವ್ಯಕ್ತಿತ್ವ ಮುಂತಾದವುಗಳಾಗಿ ಕರೆಯಲಾಗುತ್ತದೆ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯಲ್ಲಿ ಒಂದು ಅಥವಾ ಒಂದಕ್ಕಿಂತ ಹೆಚ್ಚಿನ ವ್ಯಕ್ತಿತ್ವವಿದ್ದರೆ ಅದನ್ನು ಡ್ಯುಯಲ್ ಪರ್ಸನಾಲಿಟಿ ಅಥವಾ ಸ್ವಿಫ್ಟ್ ಪರ್ಸನಾಲಿಟಿ ಎಂದು ಕರೆಯುತ್ತೇವೆ. ತಾನು ಬೆಳೆದು ಬಂದ ಪರಿಸರವೇ ನಮ್ಮ ವ್ಯಕ್ತಿತ್ವವನ್ನು ನಿರ್ಧರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಒಬ್ಬರ ವ್ಯಕ್ತಿತ್ವ ನಮಗೆ ಇಷ್ಟವಾದರೆ ಇನ್ನೂ ಕೆಲವರ ವ್ಯಕ್ತಿತ್ವ ನಮಗೆ ಇಷ್ಟವಾಗುವುದಿಲ್ಲ. ಏನೇ ಆದರೂ ಒಬ್ಬ ವ್ಯಕ್ತಿಯಲ್ಲಿ ಒಂದೇ ವ್ಯಕ್ತಿತ್ವವಿರುತ್ತದೆ. ಆದರೆ ಡ್ಯುಯಲ್ ಪರ್ಸನಾಲಿಟಿ ಅಥವಾ ಸ್ವಿಫ್ಟ್ ಪರ್ಸನಾಲಿಟಿಯಲ್ಲಿ ಎರಡು ಅಥವಾ ನಾಲ್ಕಕ್ಕಿಂತ ಹೆಚ್ಚಿನ ವ್ಯಕ್ತಿತ್ವಗಳು ಏಕರೂಪವಾಗಿ ಪ್ರಕಟವಾಗುತ್ತದೆ. ಇದೊಂದು ಮಾನಸಿಕ ಕಾಯಿಲೆಯಾಗಿದ್ದು, 19ನೇ ಶತಮಾನದವರೆಗೂ ವೈದ್ಯಕೀಯ ರಂಗ ಇದೊಂದು ಮಾನಸಿಕ ಕಾಯಿಲೆ ಎಂದು ಕಂಡುಹಿಡಿಯುವವರೆಗೂ ಜನರು ಇದನ್ನು ಭೂತಚೇಷ್ಟೆ, ಪಿಶಾಚಿಯ ಕಾಟ ಎಂದು ನಂಬುತ್ತಿದ್ದರು. ಬಾಲ್ಯದಲ್ಲಿನ ಕೆಲವೊಂದು ಮಾನಸಿಕ ಆಘಾತಗಳು ಮನಸ್ಸಿನ ಆಳದಲ್ಲಿ ಇಳಿದು ವ್ಯಕ್ತಿಗೆ ಹೇಳಲಾಗದ ಸಮಸ್ಯೆಯನ್ನು ಉಂಟು ಮಾಡುತ್ತದೆ. ಯಾವುದೋ ಸಂದರ್ಭದಲ್ಲಿ ಸೂಕ್ತವಾಗಿದ್ದ ಮತ್ತೊಂದು ವ್ಯಕ್ತಿತ್ವ ಹೊರಬರುತ್ತದೆ. ಸಾಮಾನ್ಯವಾಗಿ ವರ್ತಿಸುವ ವ್ಯಕ್ತಿತ್ವಕ್ಕಿಂತ ಇದು ತದ್ವಿರುದ್ಧವಾಗಿರುತ್ತದೆ. ಯಾವುದೋ ಅನ್ಯ ವ್ಯಕ್ತಿ ತಮ್ಮ ಮೇಲೆ ಪರಕಾಯ ಪ್ರವೇಶ ಮಾಡಿದಂತೆ ಉಂಟಾಗುತ್ತದೆ. ಸಾಮಾನ್ಯವಾಗಿ ಇದೊಂದು ಮೆದುಳಿನ ಮೇಲೆ ದುಷ್ಪರಿಣಾಮ ಬೀರುವುದರಿಂದ ಅಥವಾ ತೀವ್ರತರದ ಒತ್ತಡವನ್ನು ಉಂಟಾಗುವುದರಿಂದ ಆಗುವ ಒಂದು ಗಂಭೀರವಾದ ಕಾಯಿಲೆಯಾಗಿದೆ. 100ರಲ್ಲಿ ಒಬ್ಬರಷ್ಟು ಜನಕ್ಕೆ ಮಾತ್ರ, 1% ಪ್ರಮಾಣ ಮಾತ್ರ ಇದು ಜನರಲ್ಲಿ ಕಾಣಿಸಿಕೊಳ್ಳುತ್ತದೆ. ಇದೊಂದು ಗಂಭೀರ ಮಾನಸಿಕ ಕಾಯಿಲೆಯಾಗಿದ್ದು, ವೈದ್ಯಕೀಯ ಚಿಕಿತ್ಸೆಗಳ ಮೂಲಕ, ಮಾನಸಿಕ ತಜ್ಞರ ಮೂಲಕ ಇದನ್ನು ಸರಿಯಾಗಿ ಗುಣಪಡಿಸಬಹುದು. The Minds of Willy Milligan ಎಂಬ ಪುಸ್ತಕದ ಆಧಾರದ ಮೇಲೆ ಒಂದು ಕತೆ ನಡೆದಿದೆ. ಬಿಲಿಗನ್ ಎಂಬ ವ್ಯಕ್ತಿಯು ಹೋಟೆಲ್ ಒಂದರಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ. ಸೂಕ್ಷ್ಮ ಸ್ವಭಾವದವನಾಗಿದ್ದ ಈತ ಒಮ್ಮೆ ವ್ಯಕ್ತಿಯೊಬ್ಬನನ್ನು ಬರ್ಬರವಾಗಿ ಹತ್ಯೆಗೈದಿದ್ದ. ಕೋರ್ಟ್ ವಿಚಾರಣೆಯ ಬಳಿ ಈತನು ತಾನು ಜರ್ಮನ್ ವ್ಯಕ್ತಿ ಎಂದು ತಿಳಿಸಿದರೆ, ಕೆಲವು ಕಡೆ ತಾನು ರಷ್ಯಾದ ವ್ಯಕ್ತಿ ಎಂದು ತಿಳಿಸಿದ್ದ. ಈತನನ್ನು ಮಾನಸಿಕ ಚಿಕಿತ್ಸಾಲಯಕ್ಕೆ ಕಳಿಸಿದಾಗ ಕಂಡು ಕೇಳರಿಯದ ಒಂದು ಭೀಕರ ಸಂಗತಿ ಹೊರಬರುತ್ತದೆ. ಈತನಲ್ಲಿ ಒಂದಲ್ಲ, ಎರಡಲ್ಲ, ಬರೋಬ್ಬರಿ 24 ಪರ್ಸನಾಲಿಟಿಗಳು ಇದ್ದವು.
ಈತನ ಮೇಲೆ ಇನ್ನೂ ಕೆಲವು ದೂರುಗಳು ದಾಖಲಾಗಿದ್ದು, ಕೆಲವರು ಈತನು ತನ್ನ ಜೊತೆ ದುರಾಚಾರ ನಡೆಸಿದನೆಂದು ತಿಳಿಸಿದರೆ, ಇನ್ನು ಕೆಲವರು ಸಾಮಾನ್ಯವಾಗಿ ವರ್ತಿಸುತ್ತಿದ್ದನೆಂದು ತಿಳಿಸುತ್ತಾರೆ. ಸಾಮಾನ್ಯವಾಗಿ ಮೆದುಳಿನ ಮೇಲೆ ಇದೊಂದು ಗಂಭೀರವಾದ ಪರಿಣಾಮವನ್ನು ಉಂಟಾಗುತ್ತದೆ. ಬಾಲ್ಯದಲ್ಲಿ, ಎಳೆತನದಲ್ಲಿ ಅನುಭವಿಸಿದ ಭೀಕರ ಸಮಸ್ಯೆಗಳು, ಅತ್ಯಾಚಾರಗಳು, ಮಾನಸಿಕ ಆಘಾತಗಳು, ಅಪಘಾತಗಳು ಮುಂತಾದವುಗಳು ಈ ರೋಗವನ್ನು ಉಂಟು ಮಾಡುವಂತೆ ಮಾಡುತ್ತದೆ. ಸ್ನೇಹಿತರೆ, ಆದುದರಿಂದ 13 ವರ್ಷದ ಒಳಗಿನ ಮಕ್ಕಳನ್ನು ನಾವು ಅತ್ಯಂತ ಸೂಕ್ತವಾಗಿ ನೋಡಿಕೊಳ್ಳಬೇಕಾಗುತ್ತದೆ. ಅವರ ಮೇಲೆ ಯಾವುದೇ ರೀತಿಯ ಹೊರೆಯಾಗದಂತೆ ವರ್ತಿಸಬೇಕಾಗುತ್ತದೆ. ನಮ್ಮ ದೇಹದ ಯಾವುದೇ ಅಂಗಾಂಗಗಳು ಸೂಕ್ತವಾಗಿ ಕಾರ್ಯನಿರ್ವಹಿಸದಿದ್ದಾಗ ಹೇಗೆ ದೈಹಿಕ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತದೆಯೋ ಹಾಗೆ ಮಾನಸಿಕವಾಗಿ ನಮ್ಮ ಮನಸ್ಸು ಸೂಕ್ತವಾಗಿ ಕಾರ್ಯನಿರ್ವಹಿಸದಿದ್ದಾಗ ಮಾನಸಿಕ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತದೆ. ಆದುದರಿಂದ ನಮ್ಮ ಹಿರಿಯರು ಆರೋಗ್ಯವೇ ನಿಜವಾದ ಸಂಪತ್ತು, ಆರೋಗ್ಯವೇ ಭಾಗ್ಯ ಎಂದು ತಿಳಿಸಿದ್ದಾರೆ. ಧನ್ಯವಾದಗಳು.